ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮನೆ ಫ್ಯಾಮಿಲಿ ಫಂಕ್ಷನ್, ಅದು ಬರ್ಡೇ ಪಾರ್ಟಿ. ನನ್ನ ತಮ್ಮನ ಮಗಳನ ಬರ್ಡೇ ಪಾರ್ಟಿ, ಒಂದು ವರ್ಷದ ಬರ್ಡೇ ಪಾರ್ಟಿ. ಇದು ಹೋಟೆಲಲ್ಲಿ ಮಾಡಿದ್ದು. ಮೊದಲೇ ಎಂಟ್ರೆನ್ಸಲ್ಲಿ ಸಿಂಪಲ್ಲಾಗಿ ಬಲೂನ್ ಡೆಕೋರೇಷನ್, ಪಾಪು ಫೇವ್ರೆಟ್ ಕಲರ್ಸಲ್ಲಿ ಚಾಯ್ಸ್ ಮಾಡಿ ಮಾಡಿದ್ದು. ಒಳಗಡೆ ಕರ್ಕೊಂಡು ಹೋಗ್ತೀನಿ, ಹೆಂಗೆ ಡೆಕೋರೇಷನ್ ಮಾಡಿದ್ದಾರೆ, ಮಗು ಬರ್ಡೇದು ಡೆಕೋರೇಷನ್ ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ನಾನೇ ಮಾಡಿದ್ದ ಕೇಕು, ಅದನ್ನ ತೊಗೊಬಂದು ಇಡ್ತಿದ್ದಾರೆ ನೋಡಿ. ನಾನು ಮಾಡಿದ್ದ ಕೇಕು ಹೇಗಿದೆ. ಪಾಪುಗೆ ಪಿಂಕ್ ಕಲರ್ ತುಂಬ ಇಷ್ಟ ಅಂದ್ಬಿಟ್ಟು ಪಿಂಕಲ್ಲಿ ಚಾಯ್ಸ್ ಮಾಡಿ ಈ ಥರ ಮಾಡಿದ್ದೆ. Simple cake design. Cake ಡಿಸೈನಿಗೆ ಸ್ವಲ್ಪ ಪಿಂಕ್ ಕಲರ್ ಹಾಕಿದ್ದೀನಿ, ಬೇಬಿ ಪಿಂಕ್ ಕಲರ್. ಅದ್ರ ಮೇಲೆ ಬಾಲ್ಸ್, ಬಟರ್ಫ್ಲೈ ಮತ್ತು ಒಂದು ಡಾಲ್ ಇಟ್ಟಿದ್ದೀನಿ. ನೋಡೋಕ್ಕೆ ಸಿಂಪಲಾಗಿ ಕಾಣಿಸುತ್ತೆ. ಡೆಕೋರೇಷನ್ ನೋಡಿ ಈ ಥರ ಇದೆ. ಫುಲ್ ಪಿಂಕ್ ಆ್ಯಂಡ್ ಪರ್ಪಲ್ ಆ ಥರ ಲೈಟ್ ಕಲರಲ್ಲಿ ಡೆಕೋರೇಷನ್ ಮಾಡಿದ್ದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಹೇಗಿದೆ ಕಮೆಂಟ್ಸ್ ಮಾಡಿ. ಮತ್ತು ಊಟಕ್ಕೆ ರೌಂಡ್ ಟೇಬಲ್ ಥರ ಅರೇಂಜ್ಮೆಂಟ್ ಮಾಡಿದ್ವಿ. ಇನ್ನೂ ಯಾರೂ ಬಂದಿರಲಿಲ್ಲ, ಅಷ್ಟು ಬೇಗ ನಾನು ರೆಕಾರ್ಡ್ ಮಾಡ್ಕೊಳ್ಳೋಣ, ಎಲ್ಲರಿಗೂ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ರೆಕಾರ್ಡ್ ಮಾಡ್ತಾಯಿದ್ದೆ. ಊಟಕ್ಕೆ ಬಫೆ ಸಿಸ್ಟಮ್ ಮಾಡಿಸಿದ್ವಿ. ನೋಡಿ, ನನ್ನ ತಮ್ಮನ ಮಗು ಎಷ್ಟು ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಆಟಾಡ್ತಿದ್ದಾಳೆ ಅಂತ. ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ ಫುಲ್ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ಇನ್ನೂ ಯಾರು ಗೆಸ್ಟ್ ಬಂದಿರಲಿಲ್ಲ. ಆಗ ನಾವು ಪಾಪದು ಫೋಟೋ ಶೂಟ್ ಮಾಡಿಸಿದ್ವಿ.
ಅದ್ವಿಕ್, ಪಕ್ಕ ಹೋಗಿ.
ನನ್ನ ತಮ್ಮನ ಪಾಪುಗೆ ಕೇಕ್ ನೋಡಿದ ತಕ್ಷಣ ಭಯನೇ ಆಗೋಯ್ತು. ಯಾಕೆಂದ್ರೆ ಅವಳು ಕೇಕೇ ಮುಟ್ಟಿರಲಿಲ್ಲ, ಫಸ್ಟ್ ಟೈಮ್ ಕೇಕ್ ಮುಟ್ಟಿದ್ದು. ಅದಕ್ಕೆ ಜೋರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈಗ ಬನ್ನಿ ಮೆನು ತೋರಿಸ್ತೀನಿ ಏನೇನು ಮಾಡಿಸಿದ್ದಾರೆ ಅಂತ. ಫಸ್ಟು ಸಲಾಡಿಂದ ಸಲಾಡ್, ಫಸ್ಟಾಗಿ sweet corn soup, paneer pepper tikka.